ಟಿವಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ ಡಿಸೆಂಬರ್ ಒಂಬತ್ತರಿಂದ ನಡೆಯುವ ಚಳಿಗಾಲದ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನು ಗಂಭೀರವಾಗಿ ಚರ್ಚೆ ಮಾಡಲಾಗಿದೆ ಜೊತೆಗೆ ಪ್ರತಿಭಟನಾಕಾರ ಸಮಸ್ಯೆಗಳನ್ನು ಪರಿಹರಿಸಲಾಗುತ್ತೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ ಅಧಿವೇಶನದ ಪೂರ್ವಭಾವಿ ಸಭೆ ಬಳಿಕ ಮಾತನಾಡಿದರೂ ಚಳಿಗಾಲದ ಅಧಿವೇಶನ ಡಿಸೆಂಬರ್ ಒಂಬತ್ತರಿಂದ ನಡೀತಾ ಇರುವ ಹಿನ್ನೆಲೆ ಪೂರ್ವಭಾವಿ ಸಭೆ ಮಾಡಿದ್ದೇವೆ ಈಗಾಗಲೇ ಡಿಸಿ ಅವರ ನೇತೃತ್ವದಲ್ಲಿ ಸಂಪೂರ್ಣವಾಗಿ ತಯಾರಿ ಆಗಿದೆ ಕೂಡ ಏನೇ ಸಮಸ್ಯೆ ಇದ್ರೂ ಕೂಡ ಸರಿ ಮಾಡುವ ಪ್ರಯತ್ನ ಮಾಡ್ತೀವಿ ಪ್ರತಿಭಟನೆ ಹತ್ತಿಕ್ಕಲು ಆಗೋದಿಲ್ಲ ಸರ್ಕಾರದ ಗಮನ ಸೆಳೆಯುತ್ತೇವೆ ಎಂದು ಪ್ರತಿಭಟನೆ ಮಾಡುತ್ತಾರೆ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕು ಎಂಬುದು ಅವರ ಆಸೆಯಾಗಿದೆ ಅವರನ್ನ ತಡೆಯಲು ಆಗುತ್ತಿಲ್ಲ ಆದರೆ ಆಯಾ ಇಲಾಖೆಯನ್ನ ಭೇಟಿ ಮಾಡಿಸುವ ಕೆಲಸ ಆಗುತ್ತೆ ಎಂದಿದ್ದಾರೆ ಅಧಿವೇಶನದ ಸಂದರ್ಭದಲ್ಲಿ ಪಂಚಮಸಾಲಿ ಸಮುದಾಯದಿಂದ ಟ್ರ್ಯಾಕ್ಟರ್ ಮೂಲಕ ಮುತ್ತಿಗೆ ಹಾಕುವ ವಿಚಾರವಾಗಿ ಮಾತನಾಡಿ ಎಲ್ಲ ಪ್ರತಿಭಟನೆ ರೀತಿಯಲ್ಲಿ ಅವರು ಮಾಡ್ತಾ ಇದ್ದಾರೆ ಆಗ ಸಂಭವಿಸಿದ ಅಧಿಕಾರಿಗಳು ಅಥವಾ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡುವ ಕೆಲಸವಾಗುತ್ತೆ ಎಂದು ತಿಳಿಸಿದ್ದಾರೆ ಅಧಿವೇಶನ ಡಿಸೆಂಬರ್ ಒಂಬತ್ತರಿಂದ ನಡೆಯುವಂತದಕ್ಕೆ ಪೂರ್ವಭಾವಿ ಸಭೆ ಮಾಡಿದ್ವಿ ತಯಾರಿ ನೋಡಬೇಕು ನಮ್ಮದು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಏನೇನು ತಯಾರಿಯಾಗಿದೆ ನಮ್ಮಿಂದ ಅಡಿಷನಲ್ ಹೆಲ್ಪ್ ಬೇಕಾದರೂ ಮಾಡಲಿಕ್ಕೆ ಮಾಡಿದ್ವಿ ಈಗಾಗಲೇ ಡಿ ಸಿ ಅವ್ರ ನೇತೃತ್ವದಲ್ಲಿ ಸಂಪೂರ್ಣ ತಯಾರಿ ಆಗಿದೆ ಸೊ ಅಂಥದ್ದು ಯಾವುದುವೇ ಬಾಕಿ ಅಂತ ಈಗ ಕಳೆದ ಇಪ್ಪತ್ತು ವರ್ಷಗಳು ನಡೀತಾ ಇದೆ ಹಿಂಗಾಗಿ ಹೆಚ್ಚು ಕಮ್ಮಿ ಪ್ರತಿ ವರ್ಷ ಏನು ಸಮಸ್ಯೆ ಇದ್ರೆ ಸುಧಾರಣೆ ಮಾಡುವಂಥ ಪ್ರಯತ್ನ ಆಗ್ತದೆ ಈ ಸಲ ಅಚ್ಚುಕಟ್ಟಾಗಿ ಆಗ್ಬೇಕಂತ ಡಿ ಸಿ ಅವ್ರ ನೇತೃತ್ವದಲ್ಲಿ ಮಾಡ್ತಾ ಇದ್ವಿ ಹೆಚ್ಚು ಕಮ್ಮಿ ಎಲ್ಲ ಪೂರ್ಣ ತಯಾರಿ ಆಗಿದೆ ಇಲ್ಲ ಅದೇನು ಮಾಡ್ಲಿಕ್ಕೆ ಯಾಕಂದ್ರೆ ಅವರು ನಾವೇ ಕೊಡ್ತೀವಿ ನಾವು ಸರ್ಕಾರ ಗಮನ ಹೇಳ್ತೀವಿ ಅಂತ ಬರ್ತಾರಲ್ಲ ಹಿಂಗಾಗಿ ನಾವೇನು ಮಾಡಲಿಕ್ಕೆ ಆಗೋಲ್ಲ ಮತ್ತು ಅದು ಯಾವ ರೀತಿ ಇದೆ ಹೇಗಿದೆ ಅಂತ ನಮ್ಗೆ ಗೊತ್ತಾಗಲ್ಲ ಮುಂಚೆ ಸೊ ಕನ್ಸರ್ನ್ ಮಂತ್ರಿ ಬಂದಾಗ ಅದಕ್ಕೆ ಅದ್ರದ್ದು ಎಷ್ಟು ಡೆಪ್ತ್ ಇದೆ ಏನಿದೆ ಅವ್ರ ಡಿಮ್ಯಾಂಡು ಗೊತ್ತಾಗ್ತದೆ ಮತ್ತು ಅವ್ರಿಗೊಂದು ಆಸೆ ಇಲ್ಲಿ ಬರ್ತಾರೆ ಎಲ್ಲರು ಸಿಗ್ತಾರೆ ಸೊ ನಮ್ಮ ಸಮಸ್ಯೆ ಹೇಳ್ಬೇಕಂತವ್ರು ಅವರು ಅವ್ರಿಗೆ ಒಂದು ಅಭಿಲಾಸ ಇದೇ ರೀ ಅವರು ಹೀಗಾಗಿ ಅದನ್ನು ಕಟ್ ಮಾಡಲಿಕ್ಕೆ ನಮ್ಮ ಕಡೆ ಇಲ್ಲ ಆದ್ರೆ ಅದನ್ನು ಸರಿಯಾದ ರೀತಿಯಿಂದ ಅವ್ರಿಗೆ ಇಲಾಖೆಯವ್ರನ್ನ ಭೇಟಿ ಮಾಡಿಸಿ ಮಂತ್ರಿಗಳನ್ನು ಭೇಟಿ ಮಾಡಿಸಿ ಸೆಕ್ರೆಟ್ರಿ ಭೇಟಿಯಾಗಿ ಮಾಡೋದಂದ್ರೆ ನಮಗೆ ಆಯಾ ಇಲಾಖೆಯವ್ರು ಮಾಡ್ತಾರೆ ಅದ್ರ ಸೊ ಅವ್ರನ್ನ ಭೇಟಿ ಮಾಡಿಸೋದು ಸಮಸ್ಯೆ ಪರಿಹಾರ ಮಾಡಲಿಕ್ಕೆ ಮಂತ್ರಿಗಳ ಟೈಮ್ ತೊಗೊಳ್ಳೋದು ಅದನ್ನು ಮಾಡ್ತಾರೆ ಹೇಳಿದ್ದಾರೆ ಈಗ ಹೇಳಿದ್ದಾರೆ ಪಾರ್ಟ್ ಯಾಕಂದ್ರೆ ಎಲ್ಲರೂ ಮಾಡ್ತಿದ್ದಾರೆ ಅದರಲ್ಲಿ ಅದು ಒಂದು ಎಲ್ಲ ಮಾಡಿದ್ರೆ ಅವರು ಒಂದು ಟೈಪ್ ಮಾಡ್ತಿದ್ದಾರೆ ಅವರು ವಿನೂತನವಾಗಿ ಟ್ರ್ಯಾಕ್ಟರ್ ಮೂಲಕ ಬರ್ತೀವಿ ಅಂತ ಹೇಳಿದ್ದಾರೆ ಬರ್ತಾರೆ ಅವ್ರು ಸಂಬಂಧಪಟ್ಟ ಮುಖ್ಯಮಂತ್ರಿನೋ ಯಾರೋ ಅದಕ್ಕೆ ಅಧಿಕಾರಿಗಳನ್ನು ಭೇಟಿ ಹಾಕ್ತಾರೆ ಸೊ ಅವರಿಂದ ಭರವಸೆ ನಂತರ ಹೋಗುವಂಥ ಒಂದು ವಾಡಿಕೆ ಪ್ರತಿ ವರ್ಷ ಬೆಳಗಾವಿಯಲ್ಲಿ ಅದು ಪ್ರವಾಸದ ಕೇಂದ್ರವಾಗಿ ಇಲ್ಲ ಮುಂಚೆ ಆಗಿತ್ತು ಈಗ ಬರ್ತಾ ಬರ್ತಾ ಈಗ ಅದಕ್ಕೆ ಸೀರಿಯಸ್ ಆಗಿ ಮಾಡ್ತಿದ್ದಾರೆ ಮುಂಚೆ ನೀವು ಹೇಳಿದಂಗೆ ಅದಕ್ಕೆ ಪ್ರಾಮುಖ್ಯತೆ ಇರಲಿಲ್ಲ ಈಗ ಕಳೆದ ಐದಾರು ವರ್ಷಗಳಿಂದ ಅದಕ್ಕೆ ಸೀರಿಯಸ್ನೆಸ್ ಬಂದಿದೆ ಮಾಡ್ತಾರೆ ನಾನು ಮಾಡ್ತಾರೆ ಪೊಲೀಸರು ಅವ್ರ ಗಮನಕ್ಕೆ ಬಂದಾಗ ಮಾಡೇ ಮಾಡ್ತಾರೆ ಇನ್ನು ಕೆಲವು ನಮ್ಗೆ ಗೊತ್ತಿಲ್ಲದೆ ದೂರ ಎಲ್ಲ ಆಗ್ತಾವೆ ಅದೇನು ಮಾಡಲಿಕ್ಕೆ ಆಗೋಲ್ಲ ಸೊ ಆದಷ್ಟು ಪ್ರಿವೆಂಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದು ಇಲಾಖೆ

ಅನುಮತಿ ಅವ್ರ ನಾವು ಕೊಟ್ಟಿರಲ್ರಿ ಅವಾಗ ಕೊಟ್ಟಿಲ್ರಿ ಮೆರವಣನ್ ಮಾಡಿಲ್ಲ ಕಡೆ ಎಲ್ಲ ಕೂತು ಪ್ರತಿಭಟನೆ ಅವ್ರ ಭಾಷೆನ ಅವ್ರ ತಮ್ಮ ಸೀಮಿತವಾಗಿ ಮಾಡ್ತಾರೆ ಆದ್ರೂ ನಾವು ಪೊಲೀಸ್ ಅವ್ರ ಮ್ಯಾಗ ಕೇಸ್ ಹಾಕಿದೀವಿ ಹಾಕಿಲ್ಲ ಅಂತ ಏನಾದ್ರು ಹಾಕ್ತೀವಿ ಸೊ ಆ ರೀತಿ ನೋಡೋಣ ಇನ್ನೂ ತನ ಅವ್ರು ಪ್ರತಿಭಟನೆ ಮಾಡ್ತಾರೆ ನೀವು ಹೇಳ್ದಂಗೆ ಕನ್ನಡಿಗರ ಮೆಚ್ಚಿನ ನಿಮ್ಮ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ ಕರ್ನಾಟಕ ಬೆಳಗಾವಿ ಬಾಗಲಕೋಟೆ ಧಾರವಾಡ ಹಾವೇರಿ ಗದಗ ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿಯನ್ನ ಲೈಕ್ ಮಾಡಿ ವಿಡಿಯೋಗಳನ್ನು ಶೇರ್ ಮಾಡಿ ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು